ತಿಂಗಳ ತನಿಖಾ ಹಂತದಲ್ಲಿ ಸರ್, ಯಾವ ವಿಚಾರಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅನ್ನೋದು ಏನಾದ್ರು ಗೊತ್ತಾಯ್ತಾ?
ಇಲ್ಲ, ಅದೇ ಅವನು ಒಂಟಿತನ ಇತ್ತು ಮತ್ತು ಮನೆಯಲ್ಲಿ ಮದುವೆ ಮಾಡ್ತಾ ಇರಲಿಲ್ಲ ಅಂತೇಳಿ ಒಂದು ವಿಚಾರ ಇದೆ. ಆ ಒಂದು ವಿಚಾರಕ್ಕೆ ಆಗಿದೆ. ಅದು ಬಿಟ್ಟರೆ ಬೇರೆ ಯಾವುದು ಕಾರಣ ಇಲ್ಲ ಅಂತೇಳಿ ನಮ್ಮ ತನಿಖೆಯಲ್ಲಿ ಕಂಡುಬಂದಿದೆ.
ಎಷ್ಟು ಸಾಯಕ್ಕಿಂತ ಮುಂಚೆ ಮೊಬೈಲ್ ವಿಡಿಯೋ ಮಾಡ್ಕೊಂಡಿದ್ದ, ಏನಂತ ಹೇಳಿದ್ದಾನೆ ಸರ್? ಎಷ್ಟು ನಿಮಿಷದ ವಿಡಿಯೋ?
ಮೊಬೈಲ್ ವಿಡಿಯೋ ಒಂದು ಒನ್ ಮಿನಿಟ್ ಏಯ್ಟೀನ್ ಸೆಕೆಂಡ್ ಅನ್ನೋ ಒಂದು ವಿಡಿಯೋ ಇದೆ. ಆ ವಿಡಿಯೋದಲ್ಲಿ ತನಗೆ ಒಂಟಿತನ ಕಾಡ್ತಾ ಇತ್ತು, ತನಗೆ ಅದರಿಂದ ನಾನು ತನ್ನ ಸಾವಿಗೆ ನಾನೇ ಕಾರಣ, ಬೇರೆ ಯಾರೂ ಕಾರಣರಲ್ಲ, ಪೊಲೀಸರು ದಯವಿಟ್ಟು ಯಾರಿಗೂ ತೊಂದರೆ ಕೊಡಬೇಡಿ. ಆಮೇಲೆ ನ ತನ್ನ ತಂದೆ ತಾಯಿಗೆ ಹೇಳ್ತಾನೆ, ಸಾರಿ ಕೇಳ್ತಾನೆ. ಮತ್ತು ತನಗೆ ಒಂದು ಮನೆ ಕಟ್ಟೋಕ್ಕಾಗಲಿಲ್ಲ, ಒಂದು ಗೋರಿ ಕಟ್ಟಿ ಅಂತೇಳಿ ಒಂದು ಮಾತನ್ನು ಮಾತಾಡಿದ್ದಾನೆ. ಅದು ವಿಡಿಯೋನೂ ಇದೆ ಮತ್ತು ಡೆತ್ ನೋಟ್ ಸಹಿತ ಇದೆ. ಅದರದ್ದು ಆಧಾರದ ಮೇಲೆ ತನಿಖೆ ಮುಂದುವರೆದಿದೆ.
ಶ್ರೀಧರ್, ಹಿನ್ನೆಲೆ ಏನಂತೇಳಿ ಸರ್? ಎಷ್ಟು ವರ್ಷದಿಂದ ಈತ ಇಲ್ಲಿ ಫಾರ್ಮ್ ಹೌಸಲ್ಲಿ ಕೆಲಸ ಮಾಡ್ತಾ ಇದ್ದ?
ಇಲ್ಲಿ ಕಳೆದ ಒಂದು ವರ್ಷದಿಂದ ಮಾಡ್ತಾ ಇದ್ದ ಅಂತೇಳಿ ಮಾಹಿತಿ ಇದೆ. ಅದಕ್ಕಿಂತ ಮೊದಲು ಅಲ್ಲೇ ಆ ಕಡೆ ಅಕ್ಕಪಕ್ಕದಲ್ಲಿ ಕಗ್ಗಲಿಪುರ ಕಡೆ ಅವನವನು ಅಲ್ಲಿ ಬೇರೆ ಬೇರೆ ಕೆಲಸ ಮಾಡ್ಕೊಂಡಿದ್ದ ಅಂತ ಮಾಹಿತಿ.
ಸರ್, ಆ ವಿಡಿಯೋದಲ್ಲಿ ನಾನು ಕೊನೆ ಕಾಲ್ ಯಾರಿಗೆ ಹೋಯ್ತು, ಯಾರ ಜೊತೆ ಮಾತಾಡಿದೆ, ಇದೆಲ್ಲ ಏನು ನೀವು ತೊಂದರೆ ಕೊಡೋಕೆ ಹೋಗ್ಬೇಡಿ ಅಂತಂದ್ರೆ ಸ್ಪೆಸಿಫಿಕ್ ಆಗಿ ಅದನ್ನ ಹೇಳಿದಾನೆ ಅಂದ್ರೆ ಅದು ಅದನ್ನೇನಾದ್ರೂ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಯ್ತಾ?
Thank you. ಹಾಂ, ಹ್ಞೂ
ಕೊನೆ ಕಾಲ್ ಯಾರಿಗೆ ಮಾಡ್ದೆ, ಏನು ಮಾತಾಡ್ದೆ,
ಇಲ್ಲ, ಅದು ಎಲ್ಲ ತನಿಖೆಯಲ್ಲಿ ನಡೀತಾ ಇದೆ, ಏನೋ ತನಿಖೆ ನಡೀತಾ ಇದೆ, ಅದು ಮಾಡಬೇಕು.
ಅಥವಾ ಇದರಲ್ಲಿ ಸೂಸೈಡ್, ಅಬ್ಸಲ್ಯೂಟ್ ಸೂಸೈಡ್ ಅನ್ನೋದನ್ನ ಬಿಟ್ಟು ಬೇರೆ ಏನಾದರೂ ಸಸ್ಪೆಕ್ಟ್ ಬರುವಂತ ಅಂಶಗಳು ಪಿ ಎಂ ರಿಪೋರ್ಟ್ ಅಲ್ಲಾಗಲಿ ಅಥವಾ ಇದರಲ್ಲಾಗಲಿ ನಿಮ್ಗೆ ಅನ್ಸಿರೋದು ಸರ್ ಈ ತನಿಖಾ ಹಂತದಲ್ಲಿ?
ಅದರಲ್ಲಿ ಅಬ್ಸಲ್ಯೂಟ್ ಸುಸೈಡ್ ಅನ್ನೋ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಆಮೇಲೆ P M ರಿಪೋರ್ಟ್ನಲ್ಲಿ ಕೊಟ್ಟಿದ್ದಾರೆ, ಪಾಯ್ಸನಿಂಗ್ ಅಂತೇಳಿ ಕ್ಲಿಯರಾಗಿ ಕೊಟ್ಟಿದ್ದಾರೆ.
P M report sir, poisoning ಅಂತ ಹೇಳ್ತಾರೆ. Final opinion
final opinion ಮಾತ್ರ ಈಗ ನಾವು
F S L report ಬಂದಮೇಲೆ.
ಕೆಲವೊಂದು ಬಾಡಿ ಪಾರ್ಟ್ಸನ್ನು ನಾವು ಕಳಿಸಿರ್ತೀವಿ ಎಫ್ ಎಸ್ ಎಲ್ಗೆ. ಅದು ಇನ್ನೂ ಬರೋದು ಪೆಂಡಿಂಗ್ ಇದೆ. ಅದು ಬಂದ ಮೇಲೆ ಬೇರೆ ಇನ್ನೇನಾದರೂ ಈಗೇನು ನಮ್ಮ ಕಡೆ ಒಂದು ವಿಷದ ಬಾಟ್ಲಿ ಸಿಕ್ಕಿದೆ, ಅದನ್ನು ಹೊರತುಪಡಿಸಿ ಬೇರೆದೇನಾದರೂ ಇದೆಯಾ, ಬೇರೆ ಏನಾದರೂ ವಿಷಕಾರಿ ಅಂಶಗಳಿದೆಯೋ ಏನೋ, ಅದರದ ಮೇಲೆ ಮುಂದಿನ ತನಿಖೆ ಆಗ್ತದೆ.
ಆ ಫಾರ್ಮ್ ಹೌಸಲ್ಲಿ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ ಸರ್?
ಯಾರ್ದು
ಅದೇ ಅವನು ಸೂಪರ್ವೈಸ್ ತ ಸೂಪರ್ವೈಸ್ ಥರ ವಾಚ್ಮನ್ ಆಗಿ ಇದ್ದ ಅಂತ ಹೇಳ್ತಾರೆ, ಸೂಪರ್ವೈಸರ್ ಆಗಿ ನೋಡಿಕೊಂಡು.
ಯಾರು ಸರ್ ಫಾರ್ಮ್ ಹೌಸ್?
ಇದು ಕಿರಣ್ ಅಂತೇಳಿ ಒಬ್ಬರು ಜಿ ಪಿ ಎ ಹೋಲ್ಡರ್ ಈಗ ಸದ್ಯ ಇರೋರು, ದುರ್ಗಾ ಕನ್ಸ್ಟ್ರಕ್ಷನ್ ಅಂತೇಳಿ ದರ್ಶನ್ ಅವರಿಗೆ ಸೇರಿದೆ ಅಂತೇಳಿ ಅಲ್ಲಿ ಅಕ್ಕಪಕ್ಕದವರು ಹೇಳ್ತಾರೆ. ಬಟ್ ದರ್ಶನ್ ಅವರು ಅಲ್ಲಿ ಯಾವಾಗವಾಗ ಬಂದ ಬಗ್ಗೆ ಯಾವುದು ಮಾಹಿತಿ ಇಲ್ಲ.
ದರ್ಶನ್ ಅವ್ರನ್ನ ಸ್ಟೇಟ್ಮೆಂಟ್ ಮಾಡುವಂಥದ್ದು ಅಥವಾ ಕರೆಯುವಂಥದ್ದು ಏನಾದರೂ ಆಯ್ತಾ ಸರ್?
ಏನು
ಈ ವಿಷಯ ನಿಮಗೆ ಗೊತ್ತಾ, ನಿಮ್ದು ಅಥವಾ
ಫಾರ್ಮ್ ಹೌಸಲ್ಲಿ ಆಗಿರೋದು.
ಇಲ್ಲ, ಅಲ್ಲಿ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವ್ರದ್ದೆಲ್ಲ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರದ್ದೆಲ್ಲ ಸ್ಟೇಟ್ಮೆಂಟ್ ಆಗಿದೆ.
ಹ್ಮ್ ಹ್ಮ್
ಸರ್, ಈಗ ನಿನ್ನೆ ಇನ್ಸ್ಪೆಕ್ಟರ್ ಸ್ಥಳ ಮಹಜರ್ ಮಾಡ್ಬೇಕಾದ್ರೆ ಡೆತ್ ನೋಟ್ ಸಿಕ್ಕಿಲ್ಲ, ಮೊಬೈಲ್ ಸಿಕ್ಕಿಲ್ಲ ಅಂತ ಹೇಳಿದ್ರು.
ಹ್ಞೂ
ಈಗ ಮೊಬೈಲು ಮತ್ತೆ ಡೆತ್ ನೋಟ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ರಿ, ಅದು ಹೆಂಗೆ ಸರ್?
ಹ್ಞೂ ಏನು?
ಇನ್ಸ್ಪೆಕ್ಟರ್ ಸ್ಥಳ ಮಹಜರ್ ಹೋದಾಗ ಸ್ಥಳಕ್ಕೆ ಡೆತ್ ನೋಟು ಸಿಕ್ಕಿಲ್ಲ, ಯಾವುದು ಮೊಬೈಲ್ ಸಿಕ್ಕಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ ಸ್ಥಳ ಮಾಜರ ಇಲ್ಲ, ಈಗ ನಿನ್ನೆ ಆಗಿಲ್ಲ, ಭಾಳ ಹಿಂದೆನೇ ಆಗಿದೆ.
ಓಕೆ ಸರ್.
ಆದರೆ ಕೆಲವೊಂದು ಮಾಹಿತಿಯನ್ನು ಇನ್ನೂ ತನಿಖೆಯಲ್ಲಿರೋದ್ರಿಂದ ಕೊಟ್ಟಿಲ್ಲ.
ಅಲ್ಲ ಸರ್, ಮೊಬೈಲ್ ಸಿಕ್ಕಿಲ್ಲ ಅಂತ ಅವ್ರು ಹೇಳಿದ್ರು, ಮತ್ತೆ ಈ ಡೆತ್ ನೋಟ್ ನೀವು ಸಿಕ್ಕಿದೆ ಇದೆ ಅಂತ ಹೇಳ್ತಾ ಇದ್ರಿ. ಆ ಡೆತ್ ನೋಟು ಮೊಬೈಲ್ ಯಾವ್ದು ಸಿಕ್ಕಿಲ್ಲ ಅಂತ ಹೇಳಿದ್ರಿ, ಇವಾಗ ಸಿಕ್ಕಿದೆ ಅಂತ ಹೇಳ್ತಾ ಇದ್ರಿ.
ಹಾಂ, ಅದೇ ತನಿಖೆ ಹಂತದಲ್ಲಿ ಅವರಿಗೆ ಮಾಹಿತಿ ಕೊಡೋಕ್ಕೆ ಪವರ್ಸ್ ಇರೋದಿಲ್ಲ, ಅದಕ್ಕಾಗಿ ಕೊಟ್ಟಿಲ್ಲ.
ಅದು ಹೆಂಗೆ, ಯಾವ ರೀತಿ?
Okay, thank you.
ಮತ್ತೆ ಸರ್, ಅದು ವಿಡಿಯೋ ಮಾಡ್ಬೇಕಾದ್ರೆ ಒಂದೊಂದು ಆ ಬಾಡಿ ಮೇಲೆ ಒಂದೊಂದು ಸರಿ ವಿಡಿಯೋ ಮಾಡ್ಬೇಕಾದ್ರೆ ಒಂದೊಂದು ಮೂರ್ ತಾರಿ ಮೂರ್ ಮೂರ್ ತರ ಶರ್ಟ್ ಇದೆ ಸರ್ ಅದು.
ಹ್ಞೂ
ಅದು ಯಾವ ರೀ ಅದು ಹೆಂಗೆ ಸರ್ ಅದು?
ಇಲ್ಲ, ತನಿಖೆ ಮಾಡ್ತೀವಿ, ಅದರ ಎಲ್ಲ ತನಿಖೆ ಮಾಡ್ತೀವಿ.
ಅಂದ್ರೆ ಎಷ್ಟು ವಿಡಿಯೋ ಮಾಡಿದ್ರು ಸರ್?
ಇಲ್ಲ, ಒಂದು ವಿಡಿಯೋ ಮಾತ್ರ ನಮಗೆ ಸಿಕ್ಕಿದ್ದು, ಒಂದು ಮಾತ್ರ ಇದೆ. ಇವರು ಮೂರು ವಿಡಿಯೋ ಅಂತ.